Hi, hello friends, welcome back to my YouTube channel. Friends, video ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ EVS ಆಗಿರುತ್ತೆ. ಸೊ EVS ಒಂದು ಮಾಡೆಲ್ ಪೇಪರನ್ನು ನೋಡ್ತಾ ಹೋಗೋಣ. EVS ಒಂದು ಮಾಡೆಲ್ ಪೇಪರು, ಪೇಪರ್ 1ಗೆ ಸಂಬಂಧಪಟ್ಟಂತೆ TET plus PSTR ಎರಡಕ್ಕೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಆಗಿರುತ್ತೆ EVS ಅಲ್ಲಿ ಒಂದು model paper. So first question ಈ ರೀತಿ ಇದೆ ಸ್ನೇಹಿತರೆ, ಇವುಗಳಲ್ಲಿ ಯಾವ ಕಣದಂಗ ಪ್ರಾಣಿ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತದೆ? ಸೊ ನೋಡಿ ಸ್ನೇಹಿತರೆ, ನಾವು ನೋಡ್ತಾ ಹೋದರೆ ಇಲ್ಲಿ ಎರಡು ನೋಡ್ತಾ ಹೋಗ್ತೀವಿ. ಜೀವಕೋಶ ಅಂತ ಹೇಳಿದಾಗ ಪ್ರಾಣಿ ಜೀವಕೋಶ ಆ್ಯಂಡ್ ಸಸ್ಯ ಜೀವಕೋಶ, plant cell and animal cell. So ಇಲ್ಲಿ ಕೆಲವೊಂದು ಪ್ರಾಣಿಲಿ ಕಂಡುಬರುತ್ತೆ, ಕೆಲವೊಂದು ಸಸ್ಯದಲ್ಲಿ ಕಂಡುಬರುತ್ತೆ. ಸೊ ಇನ್ನು ಕೆಲವೊಂದು ಎರಡರಲ್ಲೂ ಸಹ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಪ್ರಾಣಿ ಜೀವಕೋಶ ಮತ್ತು ಸಸ್ಯ ಜೀವಕೋಶ ಎರಡರಲ್ಲೂ ಸಹ ಕಂಡು ಬರ್ತಕ್ಕಂಥದ್ದು ಅದು ಮೈಟೊಕಾಂಡ್ರಿಯಾ ಆಗುತ್ತೆ. ಇದು ಪ್ಲಾಂಟ್ ಮತ್ತು ಆ್ಯನಿಮಲ್ ಎರಡರಲ್ಲೂ ಸಹ ಕಂಡು ಬರ್ತಕ್ಕಂಥದ್ದಾಗಿದೆ. ಇನ್ನು ದೊಡ್ಡ ರಸದಾನಿ ಮತ್ತು ಕೋಶಭಿತ್ತಿ ಏನಿದೆಯೋ ಇದು ಬಂದು ಸಸ್ಯಗಳಲ್ಲಿ ಕಂಡು ಬರ್ತಕ್ಕಂಥದ್ದಾಗಿತ್ತೆ. ಸಸ್ಯಗಳ ಒಂದು ಸೆಲ್ಲಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಇನ್ನು ನೋಡ್ತಾ ಹೋದರೆ ವ್ಯಾಕ್ಯೂಲ್ಸ್ ಬರುತ್ತೆ, ಅದಾದ ನಂತರ ಕ್ಲೋರೋಪ್ಲಾಸ್ಟ್ ಅಂತಕ್ಕಂಥದ್ದು ಬರುತ್ತೆ. ಕ್ಲೋರೋಪ್ಲಾಸ್ಟ್ ಕಂಡು ಬರ್ತಕ್ಕಂಥ ಪ್ಲ್ಯಾಂಟಲ್ಲಾಗಿರುತ್ತೆ. ಇನ್ನು ಲೈಸೋಸೋಮ್ ಮತ್ತು ಸೆಂಟ್ರಿಯೋಲ್ ಏನಿದೆಯೋ ಇದು ಆ್ಯನಿಮಲಲ್ಲಿ ಕಂಡು ಬರ್ತಕ್ಕಂಥದ್ದು, ಪ್ರಾಣಿ ಜೀವಕೋಶದಲ್ಲಿ ಕಂಡು ಬರ್ತಕ್ಕಂಥದ್ದು ಸೆಂಟ್ರಿಯೋಲ್. ಸೆಂಟ್ರಿಯೋಲ್ ಪ್ಲಸ್ ಈ ಒಂದು ಲೈಸೋಸೋಮ್ ಅಂತಕ್ಕಂಥದ್ದು ಎರಡು ಪ್ರಾಣಿ ಜೀವಕೋಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಸೆಂಟ್ರಿಯೋಲ್ನ ಒಂದು ಕೆಲಸ ಏನಂತ ಹೇಳಿದರೆ ಈ ಒಂದು ಕೋಶ ವಿಭಜನೆ, ಜೀವಕೋಶ ವಿಭಜನೆ ಮಾಡ್ತಕ್ಕಂಥ ಒಂದು ಕೆಲಸ ಬಂದು ಸೆಂಟ್ರಿಯೋಲ್ದಾಗಿರುತ್ತೆ. ಹಾಗಾಗಿ ಇದು ಪ್ರಾಣಿ ಜೀವಕೋಶದಲ್ಲಿರುತ್ತೆ. ಸಸ್ಯದಲ್ಲಿ ನಡೆಯಲ್ವಾ ಅಂದರೆ ನಡೆಯುತ್ತೆ ಸಸ್ಯದಲ್ಲೂ ಸಹ, ಆದರೆ ಈ ಒಂದು ಸೆಂಟ್ರಿಯೋಲ್ ಅವಶ್ಯಕತೆ ಸಸ್ಯಗಳಲ್ಲಿ ಬೇಕಾಗಿಲ್ಲ. ಆ್ಯಂಡ್ ಇದರ ಒಂದು ಕಾರ್ಯ ಅಥವಾ ಫಂಕ್ಷನ್ ಅಂತ ಹೇಳಿದ್ರೆ, ಸೆಂಟ್ರಿಯೋಲ್ ಒಂದು ಕಾರ್ಯ ಅಂತ ಹೇಳಿದ್ರೆ ಅದು ಬಂದು ಕೋಶ ವಿಭಜನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಓಕೆ ಸ್ನೇಹಿತರೆ, ಸೊ ಇಲ್ಲಿ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಎ ಸೆಂಟ್ರಿಯೋಲ್. ಇದು ಪ್ರಾಣಿ ಜೀವಕೋಶದಲ್ಲಿ ಮಾತ್ರನೇ ಕಂಡು ಬರ್ತಕ್ಕಂಥ ಒಂದು ಭಾಗ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ ನೋಡೋದಾದ್ರೆ ಸ್ನೇಹಿತರೆ, ಮಾನವನ ಹೃದಯದ ಸ್ನಾಯುಗಳಿಗೆ ಶುದ್ಧ ರಕ್ತವನ್ನು ಸರಬರಾಜು ಮಾಡುವ ರಕ್ತನಾಳ ಯಾವುದು ಅಂತ ಕೇಳಿದರೆ, ಸೊ ಫಸ್ಟ್ ಆಫ್ ಆಲ್ ಎರಡು ನಾವು ತಿಳ್ಕೊಳ್ಬೇಕಾಗುತ್ತೆ. ಒಂದೇನೋ ಅಭಿಧಮನಿ ಬರುತ್ತೆ, ಮತ್ತೊಂದೇನೋ ಅಪಧಮನಿ ಬರುತ್ತೆ, ಎರಡು ಬರ್ತಕ್ಕಂಥದ್ದು, ಹೌದಲ್ವಾ? ಸೊ ಅಭಿಧಮನಿ ಕೆಲಸ ಏನು, ಅಪಧಮನಿ ಕೆಲಸ ಅಂತ ಏನು ಅನ್ನೋದು ಫಸ್ಟ್ ನಾವು ನೋಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ಈ ಒಂದು ಅಭಿಧಮನಿ ಅಂತಕ್ಕಂಥದ್ದು ಏನಿದೆಯೋ ವೆಯಿನ್ಸ್ ಅಂತ ಹೇಳ್ತೀವಿ. ಸೊ ಇದು ಬಂದು ಈ ಒಂದು ಹಾರ್ಟ್ಗೆ ಅಥವಾ ಹೃದಯಕ್ಕೆ ಬ್ಲಡ್ಡನ್ನು ಕಳಿಸ್ತಕ್ಕಂಥದ್ದು. It means ಏನು, ಅಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡನ್ನು ಶುದ್ಧ ರಕ್ತವನ್ನಾಗಿ ಮಾಡಬೇಕು. ಸೊ ಹಾಗಾಗಿ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಸಹಿತ ರಕ್ತವನ್ನು ಈ ಒಂದು ಸಾರಿ, ಹೃದಯಕ್ಕೆ ಕಳಿಸ್ತಕ್ಕಂಥ ಕೆಲಸ ಮಾಡೋದು ಅಭಿಧಮನಿ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ? ಅಭಿಧಮನಿ ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೋ ಬರೋದಿಲ್ಲ ಆನ್ಸರು. ಇನ್ನು ಇಲ್ಲಿ ಕೇಳಿರ್ತಕ್ಕಂಥದ್ದು ಮಾನವನ ಹೃದಯದ ಸ್ನಾಯುಗಳಿಗೆ ಶುದ್ಧ ರಕ್ತವನ್ನು ಸರಬರಾಜು ಮಾಡ್ತಕ್ಕಂಥ, it means ಆಮ್ಲಜನಕ ಸಹಿತ ರಕ್ತವನ್ನು ಮಾನವನ ಇತರ ಭಾಗಗಳಿಗೆ ಕಳಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಅದು ಬಂದು ಅಪಧಮನಿಯಾಗಿರುತ್ತೆ. ಸೊ ಅದರಲ್ಲಿ ಕರೋನರಿ ಅಪಧಮನಿ ಅಂತ ಬರುತ್ತೆ. ಆಪ್ಷನ್ ಎ ಕರೋನರಿ ಅಪಧಮನಿ. ಇದು ಶುದ್ಧ ರಕ್ತವನ್ನು ಆಮ್ಲಜನಕ ಸಹಿತವಾಗಿ ಈ ಥರ ಒಂದು ಇದಕ್ಕೆ ಸರಬರಾಜು ಮಾಡ್ತಕ್ಕಂಥದ್ದು ಕರೋನರಿ ಅಪಧಮನಿ ಆಗಿರುತ್ತೆ. ಸೊ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಹೃದಯಕ್ಕೆ ರಕ್ತವನ್ನು ಕಳಿಸ್ತಕ್ಕಂಥದ್ದು ಬಂದು ಅಭಿಧಮನಿ, ಹೃದಯದಿಂದ ರಕ್ತವನ್ನು ಬಾಡಿಗೆ ಕಳಿಸ್ತಕ್ಕಂಥದ್ದು ಅದು ಬಂದು ಅಪಧಮನಿ. ಸೊ ಬ್ಲಡ್ಡನ್ನು ಹಾರ್ಟಿಂದ ಬಾಡಿಗೆ ಕಳಿಸ್ತಕ್ಕಂಥದ್ದು ಇಲ್ಲಿ ಆಮ್ಲಜನಕ ಆಗುತ್ತೆ. ಸೊ ಆಮ್ಲಜನಕ ಸಹಿತ ಬ್ಲಡ್ಡನ್ನು ಈ ಒಂದು ಬಾಡಿಗೆ ಸರಬರಾಜು ಮಾಡ್ತಕ್ಕಂಥದ್ದು ಬಂದು ಅಪಧಮನಿಗಳು ಆಗಿರ್ತಕ್ಕಂಥದ್ದು. ಸೊ ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗಿ. ಎಸ್, ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಒಂದು ಜೈವಿಕ ಗೊಬ್ಬರಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ urea, ammonium phosphate, azolla, super phosphate. ಉತ್ತರ ಅಂತ ಹೇಳಿದರೆ ಆಪ್ಷನ್ ಸಿ ಅಜೋಲಾ ಆಗಿರುತ್ತೆ. ಯಾಕಂತ ಹೇಳಿದರೆ ನಿಮ್ಗೆ ಗೊತ್ತಿರೋ ಹಾಗೆ ಯೂರಿಯಾ, ಅಮೋನಿಯಂ ಫಾಸ್ಫೇಟು ಮತ್ತು ಸೂಪರ್ ಫಾಸ್ಫೇಟ್ ಎಲ್ಲ ಈ ಒಂದು ರಾಸಾಯನಿಕ ಗೊಬ್ಬರವಾಗಿ ಬರ್ತಕ್ಕಂಥದ್ದು. ಅಜೋಲಾ ಮಾತ್ರ ಒಂದು ಜೈವಿಕ ಗೊಬ್ಬರ. ಇನ್ನೂ ಹೇಳ್ಬೇಕಂತಂದರೆ ಅಜೋಲಾ ಅಂತಕ್ಕಂಥ ಒಂದು ಸಸ್ಯ ಆಗಿರುತ್ತೆ. ಸೊ ನೋಡಿ, ಇದರ ಬಗ್ಗೆ ನೋಡ್ತಾ ಹೋದರೆ ಅಜೋಲಾ ಎಂಬುದು ಒಂದು ನೀರು ಮಿಶ್ರಿತ ಜರಿಗಿಡವಾಗಿದ್ದು ಸಾರಜನಕವನ್ನು ಸ್ಥಿರೀಕರಿಸುವ ನೀಲಿ ಹಸಿರು ಪಾಚಿಗಳೊಂದಿಗೆ ಸಹಜೀವನವನ್ನು ನಡೆಸ್ತಕ್ಕಂಥ ಒಂದು ಗಿಡವಾಗಿರುತ್ತೆ. ಇದನ್ನು ದನಕರುಗಳಿಗೆ ಮೇವಾಗೂ ಸಹ ಬಳಸ್ತಾರೆ ಈ ಒಂದು ಅಜೋಲಾವನ್ನು. ಇದು ತುಂಬಾ ಒಂದು ಪೌಷ್ಟಿಕಾಂಶ ಆದಂಥ ಒಂದು ಆಹಾರ ಸಿಗುತ್ತೆ ದನಕರುಗಳಿಗೆ ಅಂತಕ್ಕಂಥ ಒಂದು ರೀಸನಿಂದ ಬಳಸ್ತಾ ಹೋಗ್ತಾರೆ. ಆ್ಯಂಡ್ ಇದು ಬೆಳೆಗಳಿಗೆ ಅಗತ್ಯವಿರುವ ಸಾರಜನಕವನ್ನು ಒದಗಿಸುತ್ತೆ. ಹಾಗಾಗಿ ಇದನ್ನು ಜೈವಿಕ ಗೊಬ್ಬರ ಅಥವಾ ಹಸಿರು ಗೊಬ್ಬರ ಎಂದು ಕರೆಯಲಾಗುತ್ತದೆ. ವೆರಿ ಇಂಪಾರ್ಟೆಂಟು ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಜೈವಿಕ ಗೊಬ್ಬರ ಅಥವಾ ಹಸಿರು ಗೊಬ್ಬರ ಎಂದು ಬಳಸಲಾಗುತ್ತದೆ. ಈ ಕಾರಣದಿಂದಾಗಿ ಇದು ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸಲು ಮತ್ತು ಭತ್ತದಂತಹ ಬೆಳೆಗಳ ಇಳುವರಿಯನ್ನು ಹೆಚ್ಚಿಸಲು ಸಹಾಯ ಮಾಡುವುದರಿಂದ ಇದನ್ನು ಒಂದು ರಾಸಾಯನಿಕ ಅಥವಾ ಜೈವಿಕ ಗೊಬ್ಬರ ಅಂತ ನಾವು ಕರಿತಾ, ಸಾರಿ, ಜೈವಿಕ ಗೊಬ್ಬರ ಅಥವಾ ಈ ಒಂದು ಸಾವಯವ ಗೊಬ್ಬರ ಅಂತ ಹೇಳ್ತಾ ಹೋಗ್ತೀವಿ. ಮತ್ತು ಇದರ ಒಂದು ಪ್ರಮುಖ ಕಾರ್ಯಗಳೇನಂತ ನೋಡೋದಾದರೆ ಸಹಜೀವನ ಅಂತ ಹೇಳಿದರೆ ಈ ಒಂದು ಏನು ಅಜೋಲಾ ಅಂತ ಇದೆಯೋ ಇದು ಬೇರೆ ಒಂದು ಗಿಡದ ಜೊತೆ ಬೆಳೀತಕ್ಕಂಥದ್ದು. ಇದರ ಎಲೆಗಳಲ್ಲಿ ವಾಸಿಸುವ ಸೈನೋಬ್ಯಾಕ್ಟೀರಿಯಾ ಸಹಜೀವನ ಸಂಬಂಧವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಆಲ್ರೆಡಿ ಹೇಳ್ದಾಗೆ ಪಾಚಿ ಗಿಡಗಳ ಜೊತೆ ಬೆಳೀತಕ್ಕಂಥದ್ದು ಒಂದು ಗಿಡ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಸಾರಜನಕ ಸ್ಥಿರೀಕರಣ ಅಂತ ಹೇಳಿದಾಗ ಈ ಸೈನೋಬ್ಯಾಕ್ಟೀರಿಯಾವು ವಾತಾವರಣದ ಸಾರಜನಕವನ್ನು ಸಸ್ಯಗಳು ಬಳಸಬಹುದಾದ ರೂಪಕ್ಕೆ ಪರಿವರ್ತಿಸುತ್ತದೆ ಮತ್ತು ಇದನ್ನು ಅಜೋಲಾ ತನ್ನ ಎಲೆಗಳಲ್ಲಿ ಸಂಗ್ರಹಿಸುತ್ತದೆ. ಸೊ ಇದನ್ನು ನಾವು ಸಾರಜನಕ ಸ್ಥಿರೀಕರಣ ಅಂತಲೂ ಸಹ ಹೇಳ್ತೀವಿ. ಇದಕ್ಕೆ ಯೂಸ್ ಆಗ್ತಕ್ಕಂಥದ್ದು ಈ ಒಂದು ಅಜೋಲಾದಲ್ಲಿರ್ತಕ್ಕಂಥ ಒಂದು ಸೈನೋಬ್ಯಾಕ್ಟೀರಿಯಾ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮಣ್ಣಿನ ಫಲವತ್ತತೆಯನ್ನು ಸಹ ಇದು ಹೆಚ್ಚಿಸ್ತದೆ. ಸೊ ಹಾಗಾಗಿ ಇದನ್ನು ನಾವು ಜೈವಿಕ ಗೊಬ್ಬರ ಅಂತ ಕರಿತಾ ಹೋಗ್ತೀವಿ. ಸೊ ಇದು ಬಂದು ಅಜೋಲಾ ಆನ್ಸರ್. ಇದು ತುಂಬ ಸಲ ಎಕ್ಸಾಮಲ್ಲೂ ಸಹ ಈ ಒಂದು ಪ್ರಶ್ನೆ ರಿಪೀಟ್ ಆಗಿರ್ತಕ್ಕಂಥದ್ದು ಆಗಿದೆ ಸ್ನೇಹಿತರೆ, ಇದನ್ನು ನೋಡ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ನಾವು ನೋಡೋದಾದರೆ ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ ಯಾವುದು ಅಂತ ಕೇಳಿದರೆ, ಸಾಗಿಸುವ ಅಂಗಾಂಶ ಯಾವುದು? Xylem, parenchyma, phloem and collenchyma. Yes, ನಮ್ಗೆ ಗೊತ್ತಿರೋ ಹಾಗೆ ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸ್ತಕ್ಕಂಥ ಒಂದು ಅಂಗಾಂಶ ಅಂತ ಹೇಳಿದಾಗ ಅಲ್ಲಿ ಎರಡು ರೀತಿ ಬರುತ್ತೆ. ಒಂದು ಸಸ್ಯದಲ್ಲಿ ಆಹಾರ ಮತ್ತು ಇನ್ನೊಂದು ನೀರು. ನೀರನ್ನು ಸಾಗಿಸ್ತಕ್ಕಂಥ ಅಂಗಾಂಶ ಅಂತ ಹೇಳಿದ್ರೆ ಅದು ಬಂದು ಕ್ಸೈಲಮ್ ಆಗಿರುತ್ತೆ. ಆಹಾರವನ್ನು ಸಾಗಿಸ್ತಕ್ಕಂಥ ಅಂಗಾಂಶ ಅಂತ ಹೇಳಿದ್ರೆ ಅದು ಬಂದು ಆಪ್ಷನ್ ಸಿ ಫ್ಲೋಯಮ್ ಆಗಿರುತ್ತೆ. ನೋಡಿ, ಇಲ್ಲಿ Louis Pasteur, Edward Jenner, Alexander Fleming, Jonas Salk ಅಂತ ಕೊಟ್ಟಿದ್ದಾರೆ. ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿಯುವಂಥ ವಿಜ್ಞಾನಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಲೂಯಿ ಪಾಶ್ಚರ್ ಅಂತಕ್ಕಂಥ ನೋಡ್ದಾಗೆ ಗೊತ್ತಿರುವ ಹಾಗೆ ಏನು ಬರುತ್ತೆ, ರೇಬೀಸ್ ರೋಗಕ್ಕೆ ಒಂದು ಲಸಿಕೆಯನ್ನು ಕಂಡುಹಿಡಿತಕ್ಕಂಥದ್ದು rabies. Okay, so anthrax, cholera, rabies ಇದಕ್ಕೆ ಲಸಿಕೆಯನ್ನು ಕಂಡುಹಿಡ್ತಕ್ಕಂಥದ್ದು ಲೂಯಿ ಪಾಶ್ಚರ್ ಆಗಿರ್ತಾರೆ. ಆ್ಯಂಡ್ ಅದಾದ ನಂತರ ಅಲೆಕ್ಸಾಂಡರ್ ಫ್ಲೆಮಿಂಗ್ ಏನಿದ್ದಾರೆ, ಇವರು 1928ರಲ್ಲಿ ಏನು ಮಾಡ್ತಾರೆ, ಪೆನ್ಸಿಲಿನನ್ನು ಕಂಡುಹಿಡ್ತಾರೆ. ಓಕೆ, ಪೆನ್ಸಿಲಿನ್ ಅಂತ ಹೇಳಿದರೆ ಇದೊಂದು ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಪೆನ್ಸಿಲಿನ ಕಂಡುಹಿಡ್ತಾರೆ Alexander Fleming. And next Jonas Salk, very important, polio ಲಸಿಕೆಯನ್ನು ಕಂಡುಹಿಡ್ತಕ್ಕಂಥದ್ದು, ಪೋಲಿಯೋ ಲಸಿಕೆಯನ್ನು ಕಂಡುಹಿಡ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಏನಿದೆ ಎಡ್ವರ್ಡ್ ಜೆನ್ನರ್ ಅಂತಕ್ಕಂಥದ್ದು, ಇವ್ರು ಬಂದು ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡ್ತಕ್ಕಂಥದ್ದಾಗಿರುತ್ತೆ. Option B Edward Jenner. And next, ವಾಯು ಮಾಲಿನ್ಯದ ಸೂಚಿ ಎಂದು ಕರೆಯುವ ಜೀವಿ ಯಾವುದು? ಸೊ ನೋಡಿ, ಇಲ್ಲಿ ವಾಯು ಮಾಲಿನ್ಯದ ಸೂಚಿ ಎಂದು ಕರೆಯುವ ಜೀವಿ ಅಂತ ಹೇಳಿದಾಗ, ಸೊ ಜೀವಿ ಅಥವಾ ಒಂದು ಸಸ್ಯ ಅಂತ ನಾವು ಹೇಳಬಹುದಾಗಿರುತ್ತೆ. ವಾಯು ಮಾಲಿನ್ಯ ಸೂಚಿ, ಸೂಚಿ ಅಂತ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಸೂಚಿ ಮೀನ್ಸ್ ಸೂಚ್ಯಾಂಕ ಅಂತ ಹೇಳ್ತೀವಲ್ವ, ಸೂಚ್ಯಾಂಕ. ಈ ಫಾರ್ ಎಕ್ಸಾಂಪಲ್ ಹವಾಮಾನ ಸೂಚ್ಯಾಂಕ ವರದಿ ಆಗಿರ್ಬೋದು ಅಥವಾ ಜನಸಂಖ್ಯೆ ಸೂಚ್ಯಾಂಕ ವರದಿ ಆಗಿರ್ಬೋದು. ಸೊ ಸೂಚಿ ಅದನ್ನು ತೋರಿಸ್ತಕ್ಕಂಥದ್ದು, ಹೆಸರಿಸ್ತಕ್ಕಂಥದ್ದು ಆಗಿರುತ್ತೆ. ಇಲ್ಲಿ ವಾಯು ಮಾಲಿನ್ಯ ಸೂಚಿ ಎಂದು ಕರೆಯುವ ಜೀವಿ ಯಾವುದು ಅಂತ ಹೇಳಿ ಕೇಳ್ತಾರೆ. ಸೊ ವಾಯು ಮಾಲಿನ್ಯ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ, ಯಾವೊಂದು ರೇಂಜಲ್ಲಿದೆ ಅಂತಕ್ಕಂಥದ್ದನ್ನ ಹವಾಮಾನ ಅಂತಕ್ಕಂಥದ್ದು ಏನಿದೆಯೋ, ಸೊ ಅದೇ ರೀತಿ ವಾಯು ಮಾಲಿನ್ಯ ಅಂತಕ್ಕಂಥದ್ದು ಅದರ ಒಂದು ವರದಿಯನ್ನು ತಿಳಿಸ್ತಕ್ಕಂಥದ್ದು ಯಾವ ಒಂದು ಗಿಡ ಅಥವಾ ಸಸ್ಯ ಅಥವಾ ಒಂದು ಜೀವಿ ಅಂತಕ್ಕಂಥದ್ದು ಆಗಿದೆ. ಸೊ ನೋಡಿ ಸ್ನೇಹಿತರೆ, ಶೈವಲ, ಕಲ್ಲು ಹೂ, ಶಿಲೀಂಧ್ರ, ಕೀಟಹಾರಿ ಸಸ್ಯದಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಆನ್ಸರ್ ಬಂದು ಆಪ್ಷನ್ ಬಿ ಕಲ್ಲು ಹೂ ಆಗಿರುತ್ತೆ. Because ಯಾಕೆ ಅಂತ ಹೇಳಿದ್ರೆ ನೋಡಿ, ನೆಕ್ಸ್ಟ್ ಹೇಳ್ತೀನಿ. ಕಲ್ಲು ಹೂ ನಿಮ್ಗೆ ಗೊತ್ತಿರಬಹುದು. ಕಲ್ಲು ಹೂ ಅಂತ ಹೇಳಿದ್ರೆ ಈ ಒಂದು ಮರಗಳ ಮೇಲೆ ಬಿಳಿ ಬಿಳಿಯಾಗಿ ಬೆಳ್ಕೊಂಡಿರುತ್ತೆ, ಪಾಚಿ ಟೈಪಲ್ಲಿ, ಪಾಚಿ ಇದಕ್ಕಿಂತ ಹೆಚ್ಚಾಗಿ ಒಂದು ವೈಟ್ ಕಲರಲ್ಲಿ ಬೆಳೀತಾ ಹೋಗಿರುತ್ತೆ. ಸೊ ಇದನ್ನು ನಾವು ಬಾತ್ಗಳಿಗೆ, ಅಡುಗೆ ಇದರಲ್ಲೂ ಸಹ ಯೂಸ್ ಮಾಡ್ತಾ ಹೋಗ್ತೀವಿ ಅದರ ಒಂದು ಸ್ಮೆಲ್ಗೋಸ್ಕರ. ನೋಡಿ, ಈ ಒಂದು ಕಲ್ಲು ಹೂವಿನ ವಾಯುಮಾಲಿನ್ಯ ಸೂಚಿ ಏನಕ್ಕೋಸ್ಕರ ಕರೀತಾರೆ ಅನ್ನೋದಾದರೆ, ಸೂಕ್ಷ್ಮತೆ ಅಂತ ಹೇಳಿದ್ರೆ ಕಲ್ಲು ಹೂಗಳು ಗಾಳಿಯಲ್ಲಿನ ಸಲ್ಫರ್ ಡೈಆಕ್ಸೈಡ್ನಂತಹ ಮಾಲಿನ್ಯಕಾರಕಗಳು ಏನಿದೆಯೋ ಇದು ಗಾಳಿಯಲ್ಲಿ ಜಾಸ್ತಿ ಆದರೆ ಏನಾಗುತ್ತೆ, ಇದರ ಒಂದು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ.
ಅಂದರೆ ಗಾಳಿ ಅಥವಾ ವಾತಾವರಣದಲ್ಲಿ ಒಂದು ಸಲ್ಫರ್ ಡೈಆಕ್ಸೈಡ್ ಅಥವಾ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಹೋದರೆ ಕಲ್ಲು ಹೂಗಳ ಒಂದು ಬೆಳವಣಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ವಾಯು ಮಾಲಿನ್ಯ ಕಡಿಮೆ ಇದೆ ಅಂತ ಹೇಳಿದ್ರೆ ಕಲ್ಲು ಹೂವಿನ ಪ್ರಮಾಣ ಜಾಸ್ತಿ ಆಗುತ್ತೆ. ವಾಯು ಮಾಲಿನ್ಯ ಪ್ರಮಾಣ ಜಾಸ್ತಿ ಆದರೆ ಕಲ್ಲು ಹೂಗಳ ಪ್ರಮಾಣ ಕಡಿಮೆಯಾಗುತ್ತೆ. ಸೊ ಇದು ವಾಯು ಮಾಲಿನ್ಯವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಅಥವಾ ಅದರ ಒಂದು ವರದಿಯನ್ನು ಕೊಡ್ತಕ್ಕಂಥದ್ದು ಅನ್ನೋದಕ್ಕೋಸ್ಕರ ಇದನ್ನು ವಾಯು ಮಾಲಿನ್ಯದ ಸೂಚಿ ಅಂತ ಕರಿತಾ ಹೋಗ್ತಾರೆ. ಸೊ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಹೇ ಸ್ನೇಹಿತರೆ, ಕಾರ್ಬನ್ ಡೈಆಕ್ಸೈಡ್ ನೈಸರ್ಗಿಕವಾಗಿ ಸಸ್ಯಗಳಲ್ಲಿ ಸ್ಥಳೀಕರಣಗೊಳ್ಳುವ ಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಸೊ ಆಲ್ಮೋಸ್ಟ್ ಆಲ್ ನಮ್ಗೆ ಗೊತ್ತಿರೋ ಹಾಗೆ ಉಸಿರಾಟ, ವಿಸರ್ಜನಾ ಕ್ರಿಯೆ, ಬಾಷ್ಪ ವಿಸರ್ಜನಾ ಕ್ರಿಯೆ ಎಲ್ಲ ಬರ್ತಕ್ಕಂಥದ್ದಲ್ಲ. ಈ ಒಂದು ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಏನಿದೆ, ಆಪ್ಷನ್ ಬಿ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಅಂತಕ್ಕಂಥದ್ದು ಒಂದು ಟೈಮಲ್ಲಿ ಏನಾಗುತ್ತೆ, ಸಸ್ಯಗಳಲ್ಲಿ ಒಂದು ಸ್ಥಳೀಕರಣ ಕ್ರಿಯೆ ಅಂತಕ್ಕಂಥ ಆಗಿರ್ತಕ್ಕಂಥದ್ದು. ಸೊ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ತಕ್ಕಂಥದ್ದು, ಆಕ್ಸಿಜನ್ನ ಬಿಡುಗಡೆ ಮಾಡ್ತಕ್ಕಂಥ ಒಂದು ಕೆಲಸ ಎಲ್ಲಾಗುತ್ತೆ ಅಂತ ಹೇಳಿದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ನಡೀತಕ್ಕಂಥದ್ದು ಆಗಿರುತ್ತೆ. ಇದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬಹುದಾಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಸ್ಥಿರ ಕೀಲು ಮೂಳೆಗೆ ಉದಾಹರಣೆ. ಸೊ ಸ್ಥಿರ ಕೀಲು ಮೂಳೆಗೆ ಉದಾಹರಣೆ ಅಂತ ಹೇಳಿದ್ರೆ ದವಡೆ ಮೂಳೆ, ಸೊಂಟದ ಮೂಳೆ, ತಲೆಬುರುಡೆ ಮೂಳೆ, ಮಂಡಿ ಮೂಳೆ ಅಂತ ಬಂದಿದೆ. ಸ್ಥಿರ ಮೀನ್ಸ್ ಅದು ಎಲ್ಲೂ ಮೂವಬಲ್ ಆಗದೆ ಇರ್ತಕ್ಕಂಥದ್ದು, it means ಸ್ಥಿರವಾಗಿರ್ತಕ್ಕಂಥದ್ದು. ಇಲ್ಲಿ ಆನ್ಸರ್ ಎರಡು ಬರುತ್ತೆ, ದವಡೆ ಮೂಳೆ ಮತ್ತು ತಲೆಬುರುಡೆ ಮೂಳೆ. ಸೊ ದವಡೆ ಮೂಳೆ ಅಂತ ಹೇಳಿದಾಗ ಕೆಳಗಡೆ ದವಡೆ ಬರಲ್ಲ, ಮೇಲ್ಗಡೆ ಏನಿದೆಯೋ ಸೊ ಮೇಲ್ಗಡೆ ದವಡೆ ಮೂಳೆ ಬರ್ತಕ್ಕಂಥದ್ದು. ಸೊ ಹಾಗೆ ಆನ್ಸರ್ ಇಲ್ಲಿ ಎರಡು ಸಹ ಆಗುತ್ತೆ. ನೋಡಿ ಇಲ್ಲಿದೆ ನೋಡಿ. ಸೊ ಇಲ್ಲಿ ನೋಡ್ತಾ ಹೋದರೆ ತಲೆಬುರುಡೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ದವಡೆ, ಪಕ್ಕೆಲುಬು, ಬೆನ್ನೆಲುಬು, ಶ್ರೇಣಿಯ ಮೂಳೆ ಇತ್ಯಾದಿ. ಸೊ ಇಷ್ಟು ಬರ್ತಕ್ಕಂಥದ್ದಾಗಿರುತ್ತೆ. ಅತಿ ಹೆಚ್ಚು ಕ್ಯಾಲೋರಿ ಮೌಲ್ಯ ಹೊಂದಿರುವ ಇಂಧನ ಕೇಳಿದರೆ ಪೆಟ್ರೋಲ್, ಹೈಡ್ರೋಜನ್, ಸೀಮೆಎಣ್ಣೆ, LPG. ಸ್ನೇಹಿತರೆ, ಇದು ನಿಮಗೆ 8ನೇ ಕ್ಲಾಸ್ ಸೈನ್ಸ್ ಬುಕ್ಕಲ್ಲಿ ಬರ್ತಕ್ಕಂಥ ಒಂದು ಚಾಪ್ಟರ್ ಆಗಿರಲಿ ಬರ್ತಕ್ಕಂಥದ್ದು, ಇಂಧನಗಳ ದಹನ ಅಂತಕ್ಕಂಥದ್ದು. ಸೊ ಇಲ್ಲಿ ಕ್ಯಾಲೋರಿ ಮೌಲ್ಯ ಹೊಂದಿರುವ ಇಂಧನ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಕ್ಯಾಲೋರಿ ಮೌಲ್ಯ ಅಂದರೆ ಏನು ಅನ್ನೋದು ನಮಗೆ ಗೊತ್ತಿರಬೇಕಾಗಿರುತ್ತೆ. ಕ್ಯಾಲೋರಿ ಮೀನ್ಸ್ ಕ್ಯಾಲೋರಿ ಮೌಲ್ಯ ಅಂತ ಹೇಳಿದರೆ 1 kg ಅಥವಾ ಕಿಲೋಗ್ರಾಮ್ ಇಂಧನಕ್ಕೆ, ಇಂಧನ ಅದು ಪೆಟ್ರೋಲ್ ಆಗಿರ್ಬೋದು, ಹೈಡ್ರೋಜನು, ಸೀಮೆ ಎಣ್ಣೆ ಆಗಿರ್ಬೋದು, ಮೀಥೇನು, ಡೀಸೆಲ್ ಯಾವುದಾದ್ರೂ ಆಗಿರ್ಬೋದು, ಒಂದು ಇಂಧನ ಇರ್ತದೆ. ಸೊ ಆ ಇಂಧನವನ್ನು ದಹನದಿಂದ, ಅಂದರೆ ಅದನ್ನು ಸುಟ್ಟಾಗ, ದಹನ ಮಾಡಿದಾಗ ಅಥವಾ ಸುಟ್ಟಾಗ ಆ ಒಂದು ವಸ್ತುವಿನಿಂದ ಬಿಡುಗಡೆ ಆಗ್ತಕ್ಕಂಥ ಉಷ್ಣ ಶಕ್ತಿ ಏನಿರುತ್ತೋ, ಇದು ಸಹ ನೋಡ್ತಾ ಹೋಗ್ಬೋದು. ಉಷ್ಣ ಶಕ್ತಿ it means ಒಂದು ವಸ್ತು ಅಥವಾ ಒಂದು ಏನು ಇಂಧನ ಇರುತ್ತೋ, ಇಂಧನನ 1 kg ಇಂಧನವನ್ನು ನಾವು ಸಂಪೂರ್ಣವಾಗಿ ದಹಿಸಿದಾಗ, ದಹನ ಮಾಡಿದಾಗ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಅಥವಾ ಅಲ್ಲಿ ಬಿಡುಗಡೆ ಆಗ್ತಕ್ಕಂಥ ಉಷ್ಣ ಶಕ್ತಿಯನ್ನು ನಾವು ಆ ಇಂಧನದ ಕ್ಯಾಲೋರಿ ಮೌಲ್ಯ ಅಂತ ಕರಿತೀವಿ. ಓಕೆ, ಇದು ಉಷ್ಣ ಶಕ್ತಿಯಾಗಿ ಕನ್ವರ್ಟ್ ಆಗ್ತಕ್ಕಂಥದ್ದು. ಆ್ಯಂಡ್ ಇದರ ಒಂದು ಮೌಲ್ಯವನ್ನು ಅಳಿತಕ್ಕಂಥ ಒಂದು ಇದಂತ ಏಕಮಾನ ಅಂತ ಹೇಳಿದ್ರೆ ಅದು ಕಿಲೋ ಜೌಲ್ ಆಗಿರುತ್ತೆ. KJ kilojoule per kg kilogram ಅಂತಕ್ಕಂಥದ್ದು. ಕಿಲೋ ಜೌಲ್ ಪರ್ kg ಅಥವಾ ಒಂದು kgಗೆ ಎಷ್ಟು ಉಷ್ಣಶಕ್ತಿ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಅದನ್ನು ನಾವು ಕ್ಯಾಲೋರಿ ಮೌಲ್ಯ ಅಂತ ಕರಿತೀವಿ. ಇದು ವೆರಿ ಇಂಪಾರ್ಟೆಂಟು. ಕಿಲೋಜೌಲ್ ಅಂತಕ್ಕಂಥದ್ದನ್ನ ನೆನಪಿಟ್ಟು ಇಟ್ಕೊಳ್ಳಿ, ಕಿಲೋಜೌಲ್ ಪರ್ kg. So ಇದರ ಒಂದು ಏಕಮಾನ ಆಗಿರುತ್ತೆ. ಸೊ ನೋಡಿ ಸ್ನೇಹಿತರೆ, ಪೆಟ್ರೋಲ್, ಹೈಡ್ರೋಜನ್, ಸೀಮೆ ಎಣ್ಣೆ, LPG. ಇದರ ನೋಡ್ತಾ ಹೋದರೆ ಪೆಟ್ರೋಲ್ ಅಂತಕ್ಕಂಥದ್ದು ಏನಿದೆಯೋ ಪೆಟ್ರೋಲ್ ಆಗಿರ್ಬೋದು ಮತ್ತು ಸೀಮೆ ಎಣ್ಣೆ ಆಗಿರ್ಬೋದು ಆ್ಯಂಡ್ ಡೀಸೆಲ್ ಈ ಮೂರಲ್ಲೂ ಸಹ ಕಂಡು ಬರ್ತಕ್ಕಂಥದ್ದು 45,000. ಓಕೆ, ಕಿಲೋಜೌಲ್ ಪರ್ kg ಬರ್ತಕ್ಕಂಥದ್ದು 45,000 ಆಗಿರುತ್ತೆ. ಇನ್ನು LPG ಅಂತ ಹೇಳ್ತೀವಿ, ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಹೇಳ್ತೀವಿ. ಇದರಲ್ಲಿ ಬರ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದ್ರೆ 55,000. ಓಕೆ, ಆ್ಯಂಡ್ ಹೈಡ್ರೋಜನ್ ಏನಿದೆಯೋ ಇದು 1,50,000. ಅತಿ ಹೆಚ್ಚು ಈ ಒಂದು ಇಂಧನಗಳ ಅತಿ ಹೆಚ್ಚು ಈ ಒಂದು ಕ್ಯಾಲೋರಿ ಮೌಲ್ಯ ಹೊಂದಿರತಕ್ಕಂಥದ್ದು ಹೈಡ್ರೋಜನ್ ಆಗಿರುತ್ತೆ. ಇದರ ಜೊತೆಗೆ ನೋಡ್ತಾ ಹೋದರೆ ಬೆರಣಿ ಅಂತ ಹೇಳ್ತೀವಲ್ವ, ತೊಪ್ಪೆ ಬೆರಣಿ, ಸೊ ಅದು ಬರ್ತಕ್ಕಂಥದ್ದು 6,000ರಿಂದ 8,000 ಬರುತ್ತೆ. ಆ್ಯಂಡ್ ಅದರ ನಂತರ ಕಟ್ಟಿಗೆ, ಏನು ಒಲೆ ಉರಿಸ್ತೀವೋ ಕಟ್ಟಿಗೆ, ಸೊ ಅದು ಬಂದು 17,000ರಿಂದ 22,000 ಬರುತ್ತೆ. ಇನ್ನು ನೆಕ್ಸ್ಟ್ ಕಲ್ಲಿದ್ದಲು, ಕೋಲ್ ಹೇಳ್ತೀವಲ್ಲ ಕಲ್ಲಿದ್ದಲು, ಸೊ ಕಲ್ಲಿದ್ದಲು ಬಂದು 25,000ರಿಂದ 30,000 ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಪೆಟ್ರೋಲು, ಸೀಮೆಎಣ್ಣೆ, ಡೀಸೆಲ್ ಮೂರು ಸಹ ಸೇಮ್ ಬರುತ್ತೆ, 45,000. ಆ್ಯಂಡ್ ನೆಕ್ಸ್ಟ್ ಮೀಥೇನ್, LPG ಎಲ್ಲ ಮೀಥೇನ್ ಬರುತ್ತೆ, ಮೀಥೇನ್ ಬಂದು 50,000. ಆ್ಯಂಡ್ ಅದಾದ ನಂತರ CNG gas ಕೇಳಿರ್ಬೋದು ನೀವು, CNG ಬಂದು ಅದು ಸಹ 50,000 ಬರುತ್ತೆ. ಇದು ನೆನಪಲ್ಲಿ ಇಟ್ಕೊಳ್ತಾ ಹೋಗಿ, ಇಲ್ಲ ಒಂದು ಕಡೆ ನೋಟ್ ಮಾಡ್ಕೊಳ್ತಾ ಹೋಗಿ. ಸೊ LPG ಬಂದು 55,000 ಆಗಿರುತ್ತೆ. ಆ್ಯಂಡ್ ಜೈವಿಕ ಅನಿಲ ಬಂದು 35,000ರಿಂದ 40,000. ಸೊ ಇದು ಕ್ಯಾಲೋರಿ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು ಇಂಧನಗಳಾಗಿರುತ್ತೆ. ಇಷ್ಟು ಸಹ ನೀವು ನೋಟ್ ಮಾಡ್ಕೊಳ್ಳಿ. ಪೆಟ್ರೋಲು, ಹೈಡ್ರೋಜನ್, ಸೀಮೆಎಣ್ಣೆ, LPG ಆಗಿರ್ಬೋದು, ಆ್ಯಂಡ್ ಬೆರಣಿ, ಕಟ್ಟಿಗೆ ಆಗಿರ್ಬೋದು, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಮೀಥೇನು, CNG, LPG, ಜೈವಿಕ ಅನಿಲ, ಹೈಡ್ರೋಜನ್. ಸೊ ಎಲ್ಲದಕ್ಕಿಂತ ಅತಿ ಹೆಚ್ಚು ಈ ಒಂದು ಕ್ಯಾಲೋರಿ ಮೌಲ್ಯನ ಹೊಂದಿರತಕ್ಕಂಥದ್ದು ಹೈಡ್ರೋಜನ್, ಅದು ಬಂದು 1,50,000 ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ದ್ರವ ಸ್ಥಿತಿಯ ಅಲೋಹ ಧಾತುವಿಗೆ ಒಂದು ಉದಾಹರಣೆನ ಕೊಡಿ ಅಂತ ಕೇಳಿದರೆ, ಸೊ ಇಲ್ಲಿ ದ್ರವ ರೂಪದ ಅಲೋಹ ಧಾತುವಿಗೆ ಒಂದು ಉದಾಹರಣೆ ಪಾದರಸ, gallium, bromine and nitrogen. First ನೀವು ನೋಡ್ಬೇಕಾದ್ರೆ ಇಲ್ಲಿ ಎರಡು ಪಾಯಿಂಟ್ ನೋಡಬೇಕು, ಒಂದು ಅಲೋಹ, ಇನ್ನೊಂದು ದ್ರವ. ಓಕೆ, ಮೂರು ಸ್ಥಿತಿ ಇರುತ್ತೋ, ಘನ, ದ್ರವ, ಅನಿಲ. ಸೊ ಅದರಲ್ಲಿ ದ್ರವ ಸ್ಥಿತಿಯಲ್ಲಿ ಒಂದು, ಮತ್ತು ಲೋಹ ಅಲೋಹ ಎರಡು ಬರುತ್ತೆ. ಸೊ ಅದರಲ್ಲಿ ಅಲೋಹ ಧಾತು ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಹೋದಾಗೆ ಲೋಹಗಳು ಅಂತ ಬಂದಾಗ ಬರ್ತಕ್ಕಂಥದ್ದು ಯಾವ್ದಾದ್ರು ಬರುತ್ತೆ? ಸೊ ಇಲ್ಲಿ